ಮಹಾಗಣಾಧಿಪತಿ ನಮಃ ಶ್ರೀ ಗುರುಭ್ಯೋ ನಮಃ ಮಾಘಪುರಾಣ ಅಧ್ಯಾಯ ಹದಿನೇಳು ಬ್ರಾಹ್ಮಣ ದಂಪತಿಗಳ ಅಲ್ಪಾಯು ಮಗ ಗೃತ್ಸಮದನ ಮಾತುಗಳನ್ನು ಶ್ರದ್ಧೆಯಿಂದ ಆಲಿಸಿದ ಜಹ್ನುವು ಮುನೀಂದ್ರ ಆ ಬ್ರಾಹ್ಮಣನು ಯಾರು ಅವನು ಮಾಘವೃತವನ್ನಾಚರಿಸಿದ್ದೇನೆ ಇವನೆಲ್ಲ ವಿಸ್ತಾರವಾಗಿ ತಿಳಿಸಬೇಕು ಎಂದು ಕೇಳಿದನು ಆಗ ಗೃತ್ಸಮದನು ಜಹ್ನು ಅಗತ್ಯವಾಗಿ ಹೇಳುವೆನು ಇದು ಕೇಳು ಬಹುಕಾಲದ ಹಿಂದೆ ಗಂಗಾ ನದಿ ತೀರದಲ್ಲಿ ಒಬ್ಬ ವಿಪ್ರನು ವಾಸಿಸುತ್ತಿದ್ದನು ಆತ ಸಕಲ ವೇದಗಳನ್ನು ತಿಳಿದವನಾಗಿದ್ದನು ನಿತ್ಯ ಕರ್ಮಗಳನ್ನು ನೇಮನಿಷ್ಠೆಯಿಂದ ಮಾಡುತ್ತಾ ಸತ್ಯವಂತನೂ ದಯಾಪರನೂ ಆಗಿದ್ದನು ಆದರೆ ಅವನಿಗೆ ಬಹುಕಾಲವಾದರೂ ಮಕ್ಕಳಾಗಿರಲಿಲ್ಲ ಸಂತಾನವೆನ್ನುವುದು ಇಲ್ಲದೆ ಹೋದರೆ ದಂಪತಿಗಳಾಗಿರುವವರಿಗೆ ಕೊರಗು ಅಷ್ಟಿಷ್ಟಲ್ಲ ಆತನು ಒಂದು ದಿನ ತನ್ನ ಹೆಂಡತಿಗೆ ಭಾರ್ಯ ಅಪುತ್ರಸ್ಯ ಗತಿರ್ನಾಸ್ತಿ ಎಂಬ ಮಾತನ್ನು ಹಿರಿಯರು ಹೇಳಿರುವುದು ಕೇಳಿರುಯ್ಯ ನಾನು ಏನೆಂದು ಹೇಳಲಿ ನನಗೆ ಒಬ್ಬನಾದರೂ ಮಗ ಜನಿಸಲಿಲ್ಲ ಅಂದ ಮೇಲೆ ನನಗೆ ಸದ್ಗತಿ ಉಂಟಾಗುವುದಿಲ್ಲ ನಾನು ಕಳೆದ ಜನ್ಮದಲ್ಲಿ ಯಾವ ಪಾಪಗಳನ್ನು ಮಾಡಿದ್ದೇನೋ ಈ ಜನ್ಮದಲ್ಲಿ ಅದರ ಫಲವನ್ನು ಅನುಭವಿಸಿರುತ್ತೇನೆ ಬಡಬಗ್ಗರಿಗೆ ಬ್ರಾಹ್ಮಣರಿಗೆ ಯಾವ ದಾನವೂ ಕೊಡಲಿಲ್ಲ ಪ್ರಾಣಿಗಳಲ್ಲಿ ದಯೆ ತೋರಲಿಲ್ಲ ಆದುದರಿಂದಲೇ ನನಗೆ ಈ ಜನ್ಮದಲ್ಲಿ ಸಂತಾನ ಭಾಗ್ಯವಿಲ್ಲ ನಾವು ಎಷ್ಟು ದಿನಕ್ಕಾದರೂ ಶ್ರೀಹರಿಯ ಕೃಪೆಗೆ ಪಾತ್ರರಾಗಲಿಲ್ಲ ಎಂದ ಮೇಲೆ ಅವನಲ್ಲಿ ನಾವಿಟ್ಟಿರುವ ಭಕ್ತಿ ಸಾಲದಾಯಿತು ನಾವಿಬ್ಬರೂ ಈಗಿಂದೀಗಲೇ ಗಂಗಾತೀರದ ಕಾರನದಲ್ಲಿ ಪರಮಾತ್ಮನನ್ನು ಕುರಿತು ತಪಸ್ಸನ್ನಾಚರಿಸೋಣ ಆಗಲಾದರೂ ಶ್ರೀಹರಿ ಒಳಿಯಬಹುದು ಎಂದು ಹೇಳಿದನು ಅದಕ್ಕೆ ವಿಪ್ರಣ ಹೆಂಡತಿಯು ಒಪ್ಪಿದಳು ಇಬ್ಬರು ಶುಶಿರ್ಭೂತರಾಗಿ ಗಂಗಾತೀರದ ಅರಣ್ಯಕ್ಕೆ ಹೋದರು ಬ್ರಾಹ್ಮಣನು ತನ್ನ ಎಡಗಾಳಿನ ಬೆರಳನ್ನು ಭೂಮಿಯಲ್ಲಿ ಊರಿ ಎರಡೂ ಕೈಗಳನ್ನು ಮೇಲೆತ್ತಿ ಜೋಡಿಸಿ ಓಂ ನಮೋ ನಾರಾಯಣಾಯ ಎಂದು ಜಪಿಸತೊಡಗಿದನು ಆತನ ಪತ್ನಿಯು ಅವನ ಬೆಂಗಾವಲಾಗಿ ಇದ್ದು ಗಂಡನು ಮಾಡುತ್ತಿದ್ದ ತಪಸ್ಸಿಗೆ ಯಾವ ವಿಘ್ನವೂ ಬರದಂತೆ ನೋಡಿಕೊಳ್ಳುತ್ತಿದ್ದಳು ದಿನಗಳುಳಿದವು ವೈಕುಂಠವಾಸಿಯಾದ ಶ್ರೀಹರಿಯೂ ವಿಪ್ರಣ ಭಕ್ತಿಗೆ ಮೆಚ್ಚಿ ಶಂಕಚಕ್ರ ಗದಾಪಾಣಿಯಾಗಿ ಪ್ರತ್ಯಕ್ಷನಾದನು ಅವನನ್ನು ನೋಡಲು ಎರಡು ಕಣ್ಣುಗಳೂ ಸಾಲದಾದವು ನಿಜಕ್ಕೂ ಬ್ರಾಹ್ಮಣನು ಭಾಗ್ಯಶಾಲಿ ಪರಮಾತ್ಮನು ಎಂದೂ ಭಕ್ತ ಪರಾಧೀನನಲ್ಲವೇ ಬ್ರಾಹ್ಮಣನು ಶ್ರೀಹರಿಯನ್ನು ಕಂಡು ವಿಧ ವಿಧವಾಗಿ ಸ್ತೋತ್ರ ಮಾಡಿದನು ಆಗ ನಾರಾಯಣನು ವಿಪ್ರನೆ ನಿನ್ನ ಭಕ್ತಿಗೆ ಮೆಚ್ಚುವೆನು ನಿನಗೇನು ಬರಬೇಕೋ ಕೇಳಿಕೋ ಎಂದನು ಬ್ರಾಹ್ಮಣನು ಪರಮಾತ್ಮ ಭಕ್ತವತ್ಸಲ ನಿನ್ನ ಕೃಪೆ ಏನೆಂದು ಹೇಳಲಿ ಈ ಪಾಮರಣ ಮೇಲೆ ದಯೆ ತೋರಿ ಬಂದೆಯಾ ಹೇ ಕರುಣಾಂತರಂಗ ದಯಾಮಯ ನನಗೆ ಬಹುಕಾಲದಿಂದಲೂ ಮಕ್ಕಳಿಲ್ಲ ಆದುದರಿಂದ ನನಗೆ ಒಂದು ಗಂಡು ಮಗುವನ್ನು ದಯಪಾಲಿಸು ತಂದೆ ಎಂದು ವರ ಕೇಳಿ ಸಾಷ್ಟಾಂಗ ನಮಸ್ಕಾರ ಮಾಡಿದನು ಬ್ರಾಹ್ಮಣನ ಕೋರಿಕೆಗೆ ಇಲ್ಲವೆನ್ನದ ಪರಮಾತ್ಮನು ತಥಾಸ್ತು ಎಂದು ಹೇಳಿ ಅಂತರ್ಥಾನನಾದನು ಬ್ರಾಹ್ಮಣನು ಹಾಗೂ ಅವನ ಹೆಂಡತಿ ಇಬ್ಬರು ಸಂತೋಷದಿಂದ ಮನೆಗೆ ಹಿಂತಿರುಗಿದರು ಬಹುದಿನಗಳಿಂದ ಅನ್ನ ಕಾಣದಿರುವ ಬಡವನು ಆಹಾರ ಕಂಡಾಗ ಹೇಗೆ ಸಂತೋಷಿಸುವನೋ ಹಾಗೆ ಸಂತೋಷಿಸುತ್ತಾ ಹರಿಧ್ಯಾನದಲ್ಲಿ ಕಾಳ ಕಲಿಯುತ್ತಿದ್ದರು ಒಂದು ವರ್ಷ ಕಲಿಯುವುದರೊಳಗೆ ಬ್ರಾಹ್ಮಣ ದಂಪತಿಗಳಿಗೆ ಒಂದು ಗಂಡು ಮಗುವಾಯಿತು ಬ್ರಾಹ್ಮಣ ದಂಪತಿಗಳಿಗೆ ಎಲ್ಲಿಲ್ಲದ ಸಂತೋಷವಾಯಿತು ಮಗುವನ್ನೆತ್ತಿ ಮುದ್ದಾಡಿದರು ಆ ಮಗನಿಂದ ತಮಗೆ ಸಕಲ ಸೌಭಾಗ್ಯಗಳು ಸಿದ್ಧಿಸುವು ಎಂದು ಹಿಗ್ಗಿದರು ಮಗುವಿನ ಅನ್ನಪ್ರಾಶನ ಚೌಳಗಳನ್ನು ಮಾಡಿ ವಿದ್ಯಾಭ್ಯಾಸಕ್ಕೆ ನಿಯೋಜಿಸಿದರು ಈ ಸಂತೋಷದಲ್ಲಿ ಬ್ರಾಹ್ಮಣನು ಕಾಲ ಕಲಿಯುತ್ತಿದ್ದನು ಆದರೆ ಸಿರಿ ಸಂತೋಷಗಳು ಬಹುಕಾಲ ಇರುವುದಿಲ್ಲ ಜೀವನ ಚಕ್ರದಲ್ಲಿ ಸುಖ ದುಃಖಗಳು ಸಮನಾಗಿ ಬರುತ್ತಿರುತ್ತವೆ ಮನುಷ್ಯನಾದವನು ಸುಖ ಬಂದಾಗ ಹಿಗ್ಗದೆ ದುಃಖ ಬಂದಾಗ ಕುಗ್ಗದೆ ಸದಾ ಹರಿದ್ಯಾನ ಮಾಡುತ್ತಿರಬೇಕು ಒಂದು ದಿನ ಬ್ರಾಹ್ಮಣನ ಮನೆಗೆ ದೈವ ನಿಯಾಮಕವೋ ಎಂಬಂತೆ ಮಹತಿ ವೀಣೆಯನ್ನು ಹಿಡಿದು ನಾರದ ಮಹರ್ಷಿಗಳು ಪ್ರಾಪ್ತರಾದರು ಅವರು ಬಂದೊಡನೆ ಬ್ರಾಹ್ಮಣನು ಅವರನ್ನು ಆದರದಿಂದ ಬರಮಾಡಿಕೊಂಡು ಅರ್ಘ್ಯಪಾದ್ಯಗಳನ್ನು ನೀಡಿ ಸತ್ಕರಿಸಿದನು ಬಳಿಕ ಮಗನಿಂದಲೂ ನಮಸ್ಕಾರ ಮಾಡಿಸಿದನು ನಾರದರು ವಿಪ್ರಶ್ರೇಷ್ಠ ಕುಶಲವಷ್ಟೆ ನಿನಗೊಂದು ದುಃಖದ ಸಂಗತಿ ಹೇಳಬೇಕಾಗಿದೆ ಎಂದಾಗ ಬ್ರಾಹ್ಮಣನು ನಡುಗಿ ಹೋದನು ಮಹರ್ಷಿಗಳೇ ಮಗನು ಹುಟ್ಟಿದ ಸಂತಸದಲ್ಲಿದ್ದೇನೆ ತಾವು ಏನು ಹೇಳುವಿರೋ ಎಂದು ಭಯವಾಗಿದೆ ಎಂದು ಹೇಳಿದರು ಅಯ್ಯ ವಿಪ್ರ ಏನು ಹೇಳಲಿ ನಿನ್ನ ಮಗನು ಅಲ್ಪಾಯು ಕೇವಲ ಹನ್ನೆರಡು ವರ್ಷಗಳ ಕಾಲ ಬದುಕಿರುತ್ತಾನೆ ಎಂದು ತಿಳಿಸಿ ಅಲ್ಲಿಂದ ಹೊರಟರು ನಾರದರು ತಿಳಿಸಿದ ಸಂಗತಿಯಿಂದ ಬ್ರಾಹ್ಮಣ ದಂಪತಿಗಳು ಅಪಾರ ಶೋಕಕ್ಕೀಡಾದರು ಹಿಂದೆ ನಾನು ಹೇಳಲಿಲ್ಲವೇ ವಿಧಿ ಬರಹ ಎಂದು ಅದನ್ನಳಿಸಲು ಯಾರಿಗೂ ಸಾಧ್ಯವಿಲ್ಲ ಎಂಬಲ್ಲಿಗೆ ಪುರಾಣದ ಅಧ್ಯಾಯ ಹದಿನೇಳು ಸಂಪೂರ್ಣವಾಯಿತು ನಾಳೆ ಅಧ್ಯಾಯ ಹದಿನೆಂಟು ಸರ್ವೇ ಜನ ಸುಖಿನೋ ಬವಂತು